Hi hello friends, ಇವತ್ತು ನೀವು ತಮ್ಮನೇಲಿ ನೋಡ್ದಂಗೆ ಇವತ್ತು ನಮ್ಮ ಮನೇಲಿ ನಾಟಿ ಕೋಳಿ ಸಾಂಬಾರು ಹೇಗೆ ಮಾಡೋದು ಅಂತ ನನ್ನ ಕೈ ರುಚಿಲಿ ಹೇಗೆ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇರೋರು ಒಂದು ಸಬ್ಸ್ಕ್ರೈಬರ್ ಆಗಿ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ತಮ್ ಲೈನ್ ನೋಡಿ ಆನ್ ಮಾಡಿ. ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಕಮೆಂಟ್ ಹಾಕಿ ಫ್ರೆಂಡ್ಸ್. ಓಕೆ, ಈಗ ಬನ್ನಿ ಚಿಕನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಚಿಕನ್ನು ಫಸ್ಟು ಒಂದು ಸ್ವಲ್ಪ ಚೆನ್ನಾಗಿ ತೊಳೆದಿಟ್ಕೊಂಡು, ನಾವು ಚಿಕನ್ ತರಬೇಕಾದ್ರೇ ಕಟ್ ಮಾಡಿಸ್ಬೇಕಾದ್ರೆ ಚೆನ್ನಾಗಿ ಬರ್ನ್ ಮಾಡಿಸಿ ತರಬೇಕು. ಬರ್ನ್ ಮಾಡೋ ಅಂಥ ಅಂಗಡಿಗೆ ಹೋಗಿ ಚಿಕನ್ ತಗೊಬರ್ಬೇಕು. ನಾಟಿ ಕೋಳಿ ತರಬೇಕಾದ್ರೆ ಅವ್ರಿಗೆ ಬರ್ನ್ ಮಾಡಿಕೊಡಿ ಅಂದರೆ ಮಾಡಿಕೊಡ್ತಾರೆ. ನಾವು ಹಳ್ಳಿಗಳ ಕಡೆ ಎಲ್ಲ ಹುಲ್ಲು ಮತ್ತು ಇದರಲ್ಲೆಲ್ಲ ಸೀತಿದ್ರು, ಅದರದ್ದೇ ಟೇಸ್ಟ್ ಬೇರೆ ಸಿಕ್ತಿತ್ತು. ಇಲ್ಲಿ ಕರೆಂಟಲ್ಲಿ ಹಂಗೆ ಗ್ಯಾಸಲ್ಲಿ ಬರ್ನ್ ಮಾಡಿಕೊಡ್ತಾರೆ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಉಪ್ಪು ಅರಿಶಿನ ಹಾಕಿ ನೀರು ಸುಂಡಕ್ಕೆ ಮಾಡಬೇಕು. ಅದಕ್ಕೆ ಏನೇನು ಐಟಮ್ಸ್ ಬೇಕು ಮಸಾಲೆ ಹೇಳ್ಕೊಡ್ತಾಯಿದ್ದೀನಿ ನೋಡಿ. ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಅದಕ್ಕೆ ಮತ್ತು ಖಾರದ ಪುಡಿ, ಅರಿಶಿನ, ತೆಂಗಿನಕಾಯಿ, ಈರುಳ್ಳಿ ಎರಡು ಹುರಿದು ಮಡಿಕೊಂಡಿದ್ದೀನಿ ನಾನು ಎಣ್ಣೆಲಿ. 3 ಈರುಳ್ಳಿ ಹುರಿದು ಮಡಿಕೊಂಡಿದ್ದೀನಿ, ಮೀಡಿಯಮ್ ಸೈಜು. ತುಂಬ ದಪ್ಪ ಇದ್ದರೆ ಒಂದೆರಡು ಸಾಕು. ತುಂಬ ಜಾಸ್ತಿ ಈರುಳ್ಳಿ ಹಾಕಿದ್ರು ಸಿಹಿ ಬಂದುಬಿಡುತ್ತೆ ಸಾಂಬಾರು. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ನಿಮ್ಗೆ ಜಾಸ್ತಿ ಮಾಡಬೇಕು ಅಂದರೆ ಜಾಸ್ತಿ ಐಟಮ್ಸ್ ತಗೊಳ್ಳಿ. ನಾನೊಂದು ಸ್ವಲ್ಪ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಇಷ್ಟು ಇದನ್ನೆಲ್ಲ ಇದಕ್ಕೆ ಖಾರ ಹಾಕ್ಕೊಳ್ಳೋಣ ಬನ್ನಿ. ನಾನು ತಟ್ಟೆಯಲ್ಲಿ ಏನೇನು ಐಟಮ್ಸ್ ಇಟ್ಕೊಂಡಿದ್ದೆ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಒಂದು ಹಾಕ್ಕೊಂಡಿಲ್ಲ ನಾನು, ಈರುಳ್ಳಿ ಖಾರ ಥರನೇ ಆಡಿಸ್ಕೊತಾ ಇದ್ದೀನಿ. ಆದರೆ ಖಾರದ ಪುಡಿ, ಟೊಮೊಟೊನು ಆ್ಯಡ್ ಮಾಡಿದ್ದೀನಿ ಇದಕ್ಕೆ, ಆಯಿತಾ. ಇದನ್ನು ರುಬ್ಕೊಂಬರೋಣ ನಾವಿವಾಗ. ಈಗ ರುಬ್ಕೊಂಡು ಬಂದಿದ್ದೀನಿ ನೋಡಿ ಫ್ರೆಂಡ್ಸ್. ಇದಕ್ಕೆ ನಾವು ಮತ್ತು ಚುಕ್ಕಿ ಸೊಪ್ಪು ಅಂತೇಳಿ ಸಿಗುತ್ತೆ, ಅದನ್ನು ತೊಗೊಂಡಿದ್ದೀನಿ. ಅದು ಅಪರೂಪ ಸಿಗೋದು, ಸೊಪ್ಪವ್ರು ಮಾರೋರು ಯಾವಾಗಲಾರು ಬರ್ತಿದ್ರೆ ಸಿಕ್ಕುತ್ತೆ. ಚುಕ್ಕಿ ಸೊಪ್ಪು, ಚಕೋತ ಸೊಪ್ಪು ಅಂತೇಳಿರುತ್ತೆ. ಇದು ಮಟನ್ ಸಾಂಬಾರಿಗೆ ಮತ್ತು ಚಿಕನ್ ಸಾಂಬಾರಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಓಕೆ, ಇದನ್ನು ಹುರ್ಕೊಳ್ಳೋಣ ಬನ್ನಿ ಇವಾಗ. ಮಸಾಲೆ ಎಲ್ಲನೂ ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾಯಿದ್ದೀನಿ. ನಾನು ತುಂಬ ಹಾಕ್ಕೊಳ್ಳೋದಿಲ್ಲ ಎಣ್ಣೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡು ಎಣ್ಣೆಗೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ತುಂಬ ಏನು ಹಾಕ್ಕೊಳ್ಳೇಬೇಕು ಅಂತೇನಿಲ್ಲ, ಈರುಳ್ಳಿ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಾನು ಸುಮ್ಮನೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಆಡ್ಸೋಕ್ಕೆಲ್ಲ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ಈರುಳ್ಳಿ ತುಂಬ ಜಾಸ್ತಿ ಆದ್ರೂ ಸಿಹಿ ಸಿಹಿ ಸ್ಮೆಲ್ ಬರುತ್ತೆ. ಅದರಿಂದ ನಾನು ಈರುಳ್ಳಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು, ಸ್ವಲ್ಪ ರೋಸ್ಟ್ ಆಗಲಿ.
ರೋಸ್ಟ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಸೊಪ್ಪು ಹಾಕ್ಕೊಳ್ಳೋಣ. ಚುಕ್ಕಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾಯಿದ್ದೀನಿ. ಅದನ್ನೊಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದೊಂದು ಸ್ವಲ್ಪ ಹುಳಿ ಹುಳಿ ಇರುತ್ತೆ. ನಿಮಗೆ ಹುಳಿ ಜಾಸ್ತಿ ಬೇಡ ಅನ್ನೋದಿದ್ದರೆ ಟೊಮೊಟೊನ ಒಂದನ್ನು ಮೈನಸ್ ಮಾಡ್ಕೋಬೋದು, ಆಯಿತಾ. ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಿದ್ದಂಗಲೇ ನಾವು ಸುಂಡಿಸಿಟ್ಕೊಂಡಿರ್ತೀವಲ್ಲ ಚಿಕನು, ಅದನ್ನು ಹಾಕ್ಕೊಳ್ಳೋಣ. ನಾನು ತುಂಬ ಏನು ಚಿಕನ್ನು ನೀರೆಲ್ಲ ಸುಂಡೋ ಥರ ಮಾಡಿಲ್ಲ, ಯಾಕೆಂದರೆ ಇದು ನಾಟಿ ಕೋಳಿ ಆಗಿರೋದ್ರಿಂದ ನೀರೊಂದು ಸ್ವಲ್ಪ ಹಾಗೆ ಬಿಟ್ಟಿದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ನಾವು ರುಬ್ಕೊಂಡಿದ್ದೀವಲ್ಲ ಖಾರ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಹಾಗೆ ಎಣ್ಣೆಲಿ ಆ ಕಡೆ ಈ ಕಡೆ ಆಡಿಸ್ಕೊಂಡು ಒಂದು 2 ನಿಮಿಷ 3 ನಿಮಿಷ ಆಮೇಲೆ ಖಾರ ಆ್ಯಡ್ ಮಾಡ್ಕೊಳ್ಳೋಣ. ಖಾರ ರುಬ್ಕೊಂಡಿರೋದನ್ನ ಇದಕ್ಕೆ ಖಾರಕ್ಕೆ ತುಂಬ ನೀರು ಹಾಕ್ಕೊಳ್ಳೋದೇನು ಬೇಡ, ಒಂದು ಮಿಕ್ಸಿ ತೊಳೆದಿರೋ ನೀರಷ್ಟು ಹಾಕ್ಬಿಟ್ಟು ಕುಕ್ಕರ್ ಚೆನ್ನಾಗಿ ಫುಲ್ಲು ತಿರುಗಿಸ್ಬಿಟ್ಟು ಖಾರ ಎಲ್ಲ ಎಲ್ಲ ಕಡೆ ಮಟನ್ ಚಿಕನ್ಗೆ ಎಲ್ಲ ಕಡೆ ಹಿಡಿಯೋ ಥರ ತಿರುಗಿಸ್ಬೇಕು. ಸ್ವಲ್ಪ ಮಿಕ್ಸಿ ತೊಳೆದಿರೋ ನೀರು ಹಾಕ್ಕೊಂಡ್ರೆ ಸಾಕು, ತುಂಬ ಜಾಸ್ತಿ ನೀರು ಹಾಕ್ಬೇಡಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾಯಿದ್ದೀನಿ. ಈಗ ಎಷ್ಟು ನೀರು ಹಾಕಿದ್ದೀವೋ ಅಷ್ಟಕ್ಕೆ ಮಾತ್ರ ಉಪ್ಪು ಹಾಕ್ಕೊಂಡ್ರೆ ಸಾಕು. ಆಮೇಲೆ ಮತ್ತೆ ಇನ್ನೂ ಕಾಯಿ ಆಡಿಸಿ ಉಯ್ಯೋದೈತೆ. ನೋಡಿ ಫ್ರೆಂಡ್ಸ್, ಈಗ ಬಂದಿದೆ. ಅದರಲ್ಲಿ ಕಾಲು ಮತ್ತು ತಲೆ ಎಲ್ಲ ಕೊಡ್ತಾರೆ. ನೀವು ಇಷ್ಟ ಇರೋರು ಹಾಕೋಬೋದು, ಇಲ್ಲಾಂದರೆ ಅಲ್ಲೇ ಮೈನಸ್ ಮಾಡಿಸ್ಬೋದು. ತಿನ್ನೋಕೆ ಇಷ್ಟ ಇಲ್ಲ ಅನ್ನೋರು ಆಲ್ಮೋಸ್ಟ್ ಎಲ್ಲ ತಿಂತಾರೆ, ಯಾರು ತಿನ್ನಲ್ಲ ಅಂತ ಹೇಳೋರು ಇರೋದಿಲ್ಲ. ಒಬ್ಬೊಬ್ಬರು ಸ್ಕಿನ್ಲೆಸ್ಸು ಮತ್ತು ಕಾಲು ತಲೆ ಎಲ್ಲ ತಿನ್ನೋದಿಲ್ಲ ಅಂಥವ್ರು ಮೈನಸ್ ಮಾಡ್ಕೋಬೋದು. ಅದು ಕುಕ್ಕರ್ ಒಂದು ನಾನು 3-4 ವಿಶಿಲು ಕೂಗಿಸ್ಕೊಂಡಿದ್ದೀನಿ. ಇದು ನಾಟಿ ಕೋಳಿ ಅಲ್ವಾ, ಅದರಿಂದ ಈಗ ಕಾಯಿ ರುಬ್ಕೊಳ್ತಾ ಇದ್ದೀನಿ ನೋಡಿ. ನಾನು ಕಾಯಿ ಕೂಡ ಸ್ವಲ್ಪ ಹಾಕಿದ್ದೀನಿ, ಅದು ಫಸ್ಟೇ ಸಾಂಬಾರು ಗಟ್ಟಿ ಇದೆ. ಇನ್ನೊಂದು ಸ್ವಲ್ಪ ಕಾಯಿ ಹಾಕಿದ್ರೆ ಸಾಕು. ತುಂಬ ಗಟ್ಟಿ ಗಟ್ಟಿ ಆದ್ರೂ ಚೆನ್ನಾಗಿರಲ್ಲ ನಾಟಿ ಕೋಳಿ ಸಾಂಬಾರು. ಆದ್ದರಿಂದ ನಿಮಗೆ ಬೇಕಂದರೆ ನೀವು ಕಡಲೆ ಬೇಕಾದರೂ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು, ತುಂಬಾ ಗಟ್ಟಿ ಬೇಕು ಅನ್ನೋದಿದ್ದರೆ. ಆಯಿತಾ. ನಾನು ಕಾಯಿ ರುಬ್ಕೊಂಡು ಬಂದಿದ್ದೀನಿ ನೋಡಿ. ಕಾಯಿ ರುಬ್ಕೊ ಬಂದಿರೋದನ್ನ ಇದಕ್ಕೆ ಆ್ಯಡ್ ಮಾಡೋಣ.
ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಮಿಕ್ಸಿ ತೊಳೆದಿರೋ ನೀರು, ನಮಗೆ ಗಟ್ಟಿ ಬೇಕು ಅಂದರೆ ಒಂದು ಸ್ವಲ್ಪ ಮಿಕ್ಸಿ ತೊಳೆದ ನೀರು ಅಷ್ಟು ಹಾಕಿ. ನನಗೆ ಒಂದು ಸ್ವಲ್ಪ ನೀರು ನೀರಂಗೆ ಬೇಕು, ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳ್ಳನೂ ಆಗಬಾರ್ದು, ಹಾಗೆ ಮಾಡ್ಕೊಂಡಿದ್ದೀನಿ. ಅದರಿಂದ ಒಂದು ಸ್ವಲ್ಪನೇ ಇದು ಮಾಡಿದ್ದೀನಿ. ಆಮೇಲೆ ಫ್ರೆಂಡ್ಸ್, ನಾನು ಇದೇ ಕುಕ್ಕರಿಂದ ತೆಗೆದ್ಮೇಲೆ ವಿಡಿಯೋ ಮಾಡಿಲ್ಲ, ಸಾರಿ, ಮೈನಸ್ ಆಗಿದೆ. ನನ್ನ ವಿಡಿಯೋ ಇಷ್ಟೊತ್ತು ನೋಡ್ತಾ ಇದ್ದವ್ರಿಗೆ ತುಂಬ ಧನ್ಯವಾದಗಳು. ಸಾಂಬಾರು ತುಂಬ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಾಗಿದೆ ಟೇಸ್ಟು. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಾನು ಈ ಥರ ಈ ಸ್ಟೈಲಲ್ಲಿ ಮಾಡಿರೋ ಥರ ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಹಾಕಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಫುಲ್ ವಿಡಿಯೋ ವಾಚ್ ಮಾಡಿ ಫ್ರೆಂಡ್ಸ್. ನನ್ನ ವಿಡಿಯೋ ಫುಲ್ ನೋಡ್ತಾ ಇರೋರಿಗೆ ಧನ್ಯವಾದಗಳು. Thank you. ಯಾಕೆ ಈ ಥರ ನಾನು ಎಂಡ್ ಮಾಡ್ತಾಯಿದ್ದೀನಿ ಮಾತನ್ನ. ನಾನು ಕುಕ್ಕರ್ ಮುಚ್ಚಿಬಿಟ್ಟು ವಿಡಿಯೋ ಫುಲ್ಲು ಕುಕ್ಕರ್ ಓಪನ್ ಮಾಡಿ ಸಾಂಬಾರನ್ನ ನಾನು ಇದು ಮಾಡೋಕ್ಕಾಗಿರಲಿಲ್ಲ, ಬೇಜಾರು ಮಾಡ್ಕೋಬೇಡಿ. ನೋಡಿ, ಸಾಂಬಾರು ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟು. ನೀವು ಟ್ರೈ ಮಾಡಿ ಮನೇಲಿ. ರುಚಿ ಹಾಕ್ತಾಯಿದ್ದೀನಿ ಇದಕ್ಕೆ. ಓಕೆ ಫ್ರೆಂಡ್ಸ್, thank you. ನನ್ನ ವಿಡಿಯೋ ಫುಲ್ ನೋಡ್ತಾ ಇರೋರಿಗೆ ಧನ್ಯವಾದಗಳು. ನಾನು ಇಷ್ಟೊತ್ತು ಮಾತಾಡಿದ್ರಲ್ಲಿ ಏನಾರು ತಪ್ಪುಗಳಾಗಿದ್ದರೆ ಕ್ಷಮಿಸಿ. ನಾನು ಮಾಡಿರೋ ಅಡುಗೆಯಲ್ಲಿ ಏನಾದ್ರು ತಪ್ಪು ಕಂಡು ಬಂದರೆ ಕಮೆಂಟಲ್ಲಿ ಬರ್ದು ಹೇಳಿ, ನಾನು ಅದನ್ನು ಸರಿ ಮಾಡ್ಕೊಳ್ತೀನಿ. ಆಮೇಲೆ ನಾಟಿ ಕೋಳಿ ಆಗಿರೋದ್ರಿಂದ ನಂದು ಮೊಟ್ಟೆ ಇತ್ತು ಅದರಲ್ಲಿ. ನೋಡಿ, ನಾನು ಅದನ್ನು ಹಾಕದೇ ಮರ್ತುಬಿಟ್ಟಿದೆ. ನೋಡಿ, ಲಾಸ್ಟಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಅದೇನಿಲ್ಲ, ಅದು ಫಸ್ಟೇ ಹಾಕಿದ್ರೆಲ್ಲ ಒಡೆದೋಗ್ಬಿಡುತ್ತೆ, ಮುಂಚೆಗೆ ಹಾಕ್ಬಾರ್ದು. ಲಾಸ್ಟಲ್ಲಿ ಇನ್ನೇನು ಕುಕ್ಕರ್ ಮುಚ್ಚುತ್ತಾ ಇದ್ದೀವಿ ಅನ್ನೋಂಗೆ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಿದ್ರೆ ಸಾಕು. ಓಕೆನಾ ಫ್ರೆಂಡ್ಸ್? ನೋಡಿ, ಈಗ ಎಲ್ಲ ಆಗಿದೆ, ಕುಕ್ಕರ್ ಮುಚ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, thank you, ಧನ್ಯವಾದಗಳು.